ಮೇಷರಾಶಿಯವರಿಗೆ ಅಹಂಭಾವದಿಂದ ಹಿನ್ನಡೆ. ಏನು ಅಹಂಭಾವ? ನಾನು ಹೇಳಿದ್ದೇ ನಡಿಬೇಕು, ನನ್ನ ಮಾತೇ ಎಲ್ಲ ಕಡೆಯಲ್ಲೂ ಇರಬೇಕು ಅನ್ನುವಂಥದ್ದು. ಆ ಅಹಂಭಾವವನ್ನು ದೂರ ಮಾಡ್ಕೊಂಡ್ಬಿಟ್ರೆ ನಿಮಗೆ ಜಯ ಇದೆ. ಯಾವಾಗ ನಾನೇ ಅನ್ನುವಂಥದ್ದು ನಿಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೋ ಆಗ ನಿಮಗೆ ಗೊತ್ತಿಲ್ಲದೆ ಹಿನ್ನಡೆಗಳು ಉಂಟಾಗ್ತಕ್ಕಂಥದ್ದಾಗತ್ತೆ. ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ. ಇಡೀ ದಿವಸ ಕೂಗಾಡಿರ್ತೀರಿ, ಇಡೀ ದಿವಸ ಶ್ರಮ ಪಟ್ಟಿರ್ತೀರಿ, ಯಾವ ಫಲವೂ ಕೂಡ ನಿಮ್ಮದಾಗಿರೋದಿಲ್ಲ. ಸಂಜೆಯ ಹೊತ್ತಿಗೆ ಏನೋ ಅಲ್ಪ ಸ್ವಲ್ಪ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ಬೇರೆಯವರಿಂದ ಏನನ್ನೂ ಕೂಡ ನಿರೀಕ್ಷೆ ಮಾಡಬೇಡಿ. ನಿಮ್ಮ ಸ್ವಭಾವವೋ ಗುಣಲಕ್ಷಣವೋ ಯಾರೂ ಕೂಡ ನಿಮಗೆ ಸಹಾಯವನ್ನು ಮಾಡುವುದಿಲ್ಲ, ನಿಮಗೆ ಸಹಕಾರವನ್ನು ನೀಡುವುದಿಲ್ಲ. ಹಾಗಾಗಿ ನೀವೇನಾದರೂ ನಿರೀಕ್ಷೆಯನ್ನು ಮಾಡಿದರೆ ಅದು ವ್ಯರ್ಥವಾದೀತು. ಹಣದ ವಿಚಾರಕ್ಕೆ ಅಣ್ಣ ತಮ್ಮಂದಿರಲ್ಲೂ ಕೂಡ ಜಗಳವಾಗತ್ತೆ. ಸಹೋದರ ವರ್ಗ, ಅಣ್ಣ ತಮ್ಮ ಅಕ್ಕ ತಂಗಿಯರ ಮಧ್ಯದಲ್ಲಿ ಹಣದ ವಿಚಾರ ಬಂತು, ಆಸ್ತಿಯ ವಿಚಾರ ಬಂತು ಅಂತಂದ್ರೆ ಜಗಳಕ್ಕೆ ಅವಕಾಶ ಆಗತ್ತೆ. ಶತ್ರುಗಳಿಂದ ಪರೋಕ್ಷವಾಗಿ ತೊಂದರೆ, ಯಾರು ನಿಮಗೆ ತೊಂದರೆ ಕೊಡ್ತಿದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ನಿಮ್ಮ ವಿರೋಧಿಗಳಿಂದ ತೊಂದರೆ ಆಗತ್ತೆ. ಹಲವಾರು ಜನ ವಿರೋಧಿಗಳಿರಬೇಕಾದ್ರೆ ಯಾರು ಅಂತ ಹೇಳಿ ಊಹೆ ಮಾಡ್ತೀರಿ. ಆದರೆ ಗ್ರಹಗತಿ ಚೆನ್ನಾಗಿಲ್ಲದೆ ಇರೋದ್ರಿಂದ ಆ ರೀತಿ ಎಲ್ಲ ಸಮಸ್ಯೆಗಳು ನಿಮಗೆ ಆಗ್ತಕ್ಕಂಥದ್ದು. ಸಮಾಜ ಮತ್ತೆ ನೌಕರಿ ಇದರಲ್ಲೆಲ್ಲದರಲ್ಲೂ ಕೂಡ ಪ್ರಶಂಸೆ ಇರುತ್ತೆ. ಆದರೆ ಕೆಲವು ಆಂತರಿಕವಾದಂತಹ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಕಷ್ಟವಾದೀತು. ಮುನೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಸಹೋದ್ಯೋಗಿಗಳಿಂದ ಉತ್ತಮವಾದಂತಹ ಸ್ಪಂದನ ಸಿಕ್ಕುವಂಥದ್ದು, ಸಹಕಾರ ಸಿಕ್ಕುವಂಥದ್ದಾಗುತ್ತೆ. ಅವರ ಒಂದು ಸಹಾಯ ಸಹಕಾರ ನಿಮಗೆ ಏನೋ ಒಂದು ರೀತಿಯ ಧೈರ್ಯವನ್ನ ಹೆಚ್ಚು ಮಾಡ್ತಕ್ಕಂಥದ್ದಾಗತ್ತೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅಥವಾ ಕಮಿಷನ್ ಏಜೆಂಟ್ಸ್ಗಳಿಗೆ ಅನುಕೂಲವಾಗ್ತಕ್ಕಂಥದ್ದಾಗತ್ತೆ. ವೃತ್ತಿಯಲ್ಲಿ ಸಮಾಧಾನ ಸಿಕ್ಕುವಂತಹ ದಿವಸವಾಗತ್ತೆ. ಒಡೆತನಕ್ಕೆ ಮಣಿದು, ಅಂದ್ರೆ ಅಧಿಕಾರ ನನಗೆ ಬೇಕು ಅನ್ನೋದಕ್ಕೆ ನೀವು ಕಟ್ಟು ಬಿದ್ದು ಬಂಧುತ್ವದಲ್ಲಿ ಭಿನ್ನಾಭಿಪ್ರಾಯ, ನಿಮಗಿಂತಲೂ ಹಿರಿಯರು, ನಿಮಗಿಂತ ಅನುಭವಿಗಳಿರ್ತಾರೆ, ಆದರೆ ಅಧಿಕಾರ ನನ್ನದೇ ಆಗಬೇಕು ಅನ್ನುವಂಥದ್ದಕ್ಕೆ ಏನೋ ಕಟ್ಟು ಬಿದ್ದು ಬಂಧುಗಳಲ್ಲಿ ನಿಷ್ಠುರವಾಗ್ತೀರಿ ಅಂತಕ್ಕಂಥದ್ದು. ಅನೇಕ ಅನುಮಾನಗಳಿಗೆ ಸರಿಯಾದಂತಹ ಉತ್ತರಗಳು ಈ ದಿವಸ ಸಿಕ್ಕುವಂತಹದ್ದಾಗುತ್ತೆ. ಯಾವುದೋ ವಿಷಯದಲ್ಲಿ ನಿಮಗೆ ಅನುಮಾನ ಇರಬಹುದು, ಅದು ಪರಿಹಾರ ಆಗೋದಕ್ಕೆ ಸರಿಯಾದಂತಹ ಉತ್ತರ, ಸೂಕ್ತವಾದಂತಹದ್ದು, ಸತ್ಯ ಏನು ಅನ್ನುವಂಥದ್ದು ಗೊತ್ತಾಗತ್ತೆ. ವ್ಯಾಪಾರದಲ್ಲಿ ಆರ್ಥಿಕವಾದಂತಹ ಲಾಭಕ್ಕೆ ಅವಕಾಶಗಳಿರ್ತಕ್ಕಂಥದ್ದು. ಯೋಗ ನರಸಿಂಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಅಪರಿಚಿತರ ಒಡನಾಟ ಬೇಡ. ಯಾರು ನಿಮಗೆ ಪರಿಚಯ ಇಲ್ವೋ, ಯಾರು ಹೊಸಬರೋ ಅಂಥವರ ಜೊತೆಯಲ್ಲಿ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಇಟ್ಟುಕೊಳ್ಳಬೇಡಿ. ಅದು ನಿಮ್ಮ ವಂಚನೆಗೆ ಅಥವಾ ನಿಮಗೆ ಮೋಸಕ್ಕೆ ಇದೆಲ್ಲದಕ್ಕೂ ಕೂಡ ಕಾರಣ ಆಗಬಹುದು ಅನ್ನುವಂಥದ್ದು. ರಸ್ತೆ ಅಪಘಾತ ಸಂಭವಿಸ್ತಕ್ಕಂತಹ ಸೂಚನೆ.
ಅದರಿಂದ ಎಚ್ಚರಿಕೆಯನ್ನು ವಹಿಸಬೇಕು. ಶತ್ರುಗಳು ನಿಮ್ಮ ವಿರುದ್ಧವಾಗಿ ಕೆಲಸವನ್ನು ಮಾಡ್ತಾರೆ, ನಿಮಗೆ ತಿರುಗಿ ಬೀಳ್ತಾರೆ ಅನ್ನುವಂಥದ್ದು ಎಚ್ಚರ ಇರಲಿ. ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಅವರಿಂದ ನಿಮಗೆ ತೊಂದರೆಗಳಾಗಬಹುದು. ವಿದ್ಯಾರ್ಥಿಗಳಲ್ಲಿ ನಿರ್ಲಕ್ಷ್ಯದಿಂದ ತೊಂದರೆಯಾಗತ್ತೆ. ಯಾವುದರ ಬಗ್ಗೆನೂ ಕೂಡ ಜವಾಬ್ದಾರಿ ಇರುವುದಿಲ್ಲ, ಎಲ್ಲೂ ಕೂಡ ಲಕ್ಷ್ಯ ತೋರಿಸುವುದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ತೊಂದರೆಗಳನ್ನು ಮಾಡ್ಕೊಳ್ತೀರಿ. ಆರ್ಥಿಕವಾದಂತಹ ಸ್ಥಿತಿ ದುರ್ಬಲವಾಗ್ತಕ್ಕಂಥದ್ದು, ಹಣಕಾಸಿನ ಅಡಚಣೆ ತುಂಬ ಕಾಡ್ತಕ್ಕಂಥದ್ದಾಗತ್ತೆ. ಪ್ರೇಮಿಗಳಲ್ಲಿ ಪರಸ್ಪರ ಜಗಳವಾಗ್ತಕ್ಕಂಥದ್ದು, ಒಬ್ಬರು ಹೇಳಿದ್ದು ಮತ್ತೊಬ್ಬರಿಗೆ ಒಪ್ಪಿಗೆ ಆಗದೇ ಇರತಕ್ಕಂಥದ್ದು ಜಗಳಕ್ಕೆ ಕಾರಣವಾಗುತ್ತೆ. ಪರಸ್ಪರ ಒಬ್ಬರನ್ನೊಬ್ಬರು ಅಗಲಿ ಇರಬೇಕಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ತೀರಿ. ಇದು ಸ್ವಯಂಕೃತ ಅಪರಾಧ, ನೀವೇ ಮಾಡ್ಕೊಳ್ಳುವಂಥದ್ದು. ತಾಳ್ಮೆ ಯಾವಾಗ ಕಳ್ಕೊಳ್ತೀರಿ ಆಗ ತೊಂದರೆಗೆ ಅದು ಕಾರಣವಾಗುತ್ತೆ ಎನ್ನುವಂಥದ್ದು. ದುರ್ಗಾರಾಧನೆಯನ್ನ, ದುರ್ಗಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ಕರ್ಕಾಟಕ ರಾಶಿ, ಕೆಲಸದ ನಿಮಿತ್ತ ಒಂದಷ್ಟು ಚರ್ಚೆಗಳು ನಡೀತಕ್ಕಂಥದ್ದು. ಆದರೆ ಅದು ಕಾರ್ಯರೂಪಕ್ಕೆ ಬಂದು ಅದರಿಂದ ನಿಮಗೆ ಅನುಕೂಲವಾದಾಗ ಮಾತ್ರ ಆಡಿದ ಮಾತಿಗೆ ಬೆಲೆ ಸಿಕ್ಕುವಂಥದ್ದಾಗತ್ತೆ. ತಾಯಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ, ಆತಂಕಕ್ಕೆ ಅದು ಕಾರಣವಾಗ್ತಕ್ಕಂಥದ್ದಾಗತ್ತೆ. ಪ್ರಯಾಣ ಮಾಡೋದಕ್ಕೆ ದಿನ ಚೆನ್ನಾಗಿದೆ. ಮಾಡುವಂತಹ ಪ್ರಯಾಣದಿಂದಲೂ ಕೂಡ ಲಾಭ, ಕೀರ್ತಿ ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗ್ತಕ್ಕಂಥದ್ದು. ಕಳೆದುಕೊಂಡಂತಹ ಹಣ ಮತ್ತೆ ಸಿಕ್ಕುವ ಯೋಗ ನಿಮಗೆ ಒದಗಿ ಬರ್ತಾ ಇದೆ. ಕುಟುಂಬದವರ ಜೊತೆ ಪ್ರವಾಸಕ್ಕೆ ಸಿದ್ಧವಾಗ್ತೀರಿ ಅಥವಾ ಆ ವಿಚಾರವನ್ನು ಚರ್ಚೆ ಮಾಡ್ತೀರಿ. ಮುಂಬರುವಂತಹ ದಿನಗಳಲ್ಲಿ ಪ್ರವಾಸವನ್ನು ಮಾಡಬೇಕು ಅನ್ನುವಂಥದ್ದು ನಿಷ್ಕರ್ಷೆ ಆಗ್ತಕ್ಕಂಥದ್ದು. ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ದಿವಸ. ನಿಮ್ಮ ಪ್ರೇಮದ ವಿಚಾರವನ್ನ ಕುಟುಂಬದಲ್ಲಿ ನಿವೇದನೆ ಮಾಡಿಕೊಳ್ಳಿಕ್ಕೆ, ಹೇಳಿಕೊಳ್ಳಿಕ್ಕೆ ಉತ್ತಮವಾದಂತಹ ಸಮಯ ಇದಾಗತ್ತೆ. ಶ್ರೀರಾಮನನ್ನ ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಫ್ ಪತಜೇ ನಮಃ. ಶುಭವಾಗಲಿ. ಸಿಂಹರಾಶಿ, ನಿಮ್ಮ ಬೇಜವಾಬ್ದಾರಿ ನಿಮಗೆ ಮಾರಕವಾಗುತ್ತೆ. ಯಾವ ಕೆಲಸದಲ್ಲೂ ಕೂಡ ಆಸಕ್ತಿ ಇಲ್ಲದೆ ಇರತಕ್ಕಂಥದ್ದು, ಕರ್ತವ್ಯದ ನಿಷ್ಠೆಯನ್ನ ತೋರದೇ ಇರತಕ್ಕಂಥದ್ದೇ ನಿಮಗೆ ತೊಂದರೆಯನ್ನು ಮಾಡುತ್ತೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರ ಆದಾಯ ಹೆಚ್ಚಾಗದಕ್ಕೆ ಸೂಚನೆಗಳು ಇದೆ. ಪ್ರಯತ್ನಗಳು ಹೇಗೆ ನಡೆದಿದೆಯೋ ಅದರ ಮೇಲೆ ಅವಲಂಬಿತವಾಗಿರುತ್ತೆ ಎನ್ನುವಂಥದ್ದು. ಕಾನೂನಿನ ವಿಚಾರಗಳು ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ ಅನ್ನುವ ಭರವಸೆ ಮನಸ್ಸಿನಲ್ಲಿ ಮೂಡುವಂಥದ್ದು. ದಿನದ ಆರಂಭ ನಿಧಾನಗತಿಯಲ್ಲಿ ಸಾಗತ್ತೆ. ಸಮಯ ಹೋಗ್ತಾ ಹೋಗ್ತಾ ಅದೆಲ್ಲವೂ ಕೂಡ ಧನಾತ್ಮಕವಾದಂತಹ ಫಲಕ್ಕೆ ಕಾರಣವಾಗ್ತಕ್ಕಂಥದ್ದು. ಮಾಡಬೇಕಾದಂತಹ ಕೆಲಸಗಳು ಏನೇ ಇರಲಿ, ಕರ್ತವ್ಯ ಏನೇ ಇರಲಿ, ಅದರಿಂದ ಹಿಂದಕ್ಕೆ ಸರಿಬಾರ್ದು. ಯಾವುದೋ ಅಡ್ಡಿ ಬಂತು, ಇನ್ನೇನೋ ಸಮಸ್ಯೆ ಆಯಿತು, ಇನ್ಯಾರೋ ತೊಂದರೆ ಕೊಟ್ಟರು, ಇದು ಯಾವುದಕ್ಕೂ ಕೂಡ ಜಗ್ಗುವಂತಹ ಮನಸ್ಥಿತಿಯಲ್ಲಿ ಇರಬಾರ್ದು ಅಂತ ಅರ್ಥ. ಕಾಲಿನ ಸಮಸ್ಯೆ ಕಾಡಬಹುದು, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾದಂತಹ ಅವಶ್ಯಕತೆ ಇದೆ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಪಠನ ಮಾಡಿ ಶುಭವಾಗಲಿ.
ಕನ್ಯಾ ರಾಶಿ, ಸ್ನೇಹಿತರ ಸಹಾಯ ಸಹಕಾರ ನಿಮಗೆ ದೊರೆಯುವಂತಹ ಯೋಗ. ಮಕ್ಕಳ ತಪ್ಪುಗಳ ಬಗ್ಗೆ ನಿರ್ಲಕ್ಷ್ಯವನ್ನ ಮಾಡಬೇಡಿ. ಮಕ್ಕಳೇನೋ ತಪ್ಪು ಮಾಡ್ತಾರೆ, ಹೋಗಲಿ ಚಿಕ್ಕವರು ಅಂತ ಹೇಳಿ ಕ್ಷಮಿಸುವಂತಹದ್ದು, ಸುಮ್ಮನಾಗುವಂಥದ್ದು, ಪರವಾಗಿಲ್ಲ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವೇ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಕ್ಕಂಥದ್ದು ಒಳ್ಳೆಯದಲ್ಲ. ಯಾವ ಕೆಲಸ ಹೇಗಾಗಿದೆ ಅದರ ಬಗ್ಗೆ ಸರಿಯಾದಂತಹ ತಿಳುವಳಿಕೆಯನ್ನು ಇಟ್ಟುಕೊಂಡು ಕೂಲಂಕಷವಾಗಿ ಅದನ್ನು ತಿಳಿದು ಮಕ್ಕಳಿಗೆ ಸರಿಯಾದಂತಹ ತಿಳುವಳಿಕೆಯನ್ನು ಹೇಳಬೇಕು, ಸನ್ಮಾರ್ಗದ ಒಂದು ಪಾಠವನ್ನು ಪ್ರಬೋಧ ಮಾಡಬೇಕು ಅಂತಕ್ಕಂಥದ್ದು. ಪ್ರೇಮಿಗಳಿಗೆ ತೊಂದರೆಯಾಗಬಹುದು, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತೀರಿ. ನಿಮ್ಮ ಕೆಲಸದಲ್ಲಿ ಜನ ನಿಮ್ಮ ತಪ್ಪನ್ನ ಗುರುತಿಸಿ ಹೇಳ್ತಾರೆ, ಏನು ನಿಮ್ಮಿಂದ ತಪ್ಪಾಗಿದೆ ಅನ್ನುವಂಥದ್ದನ್ನು ಮಾತಾಡ್ಕೊಳ್ತಾರೆ, ಅದು ನಿಮ್ಮ ಗಮನಕ್ಕೂ ಬರುತ್ತೆ. ಆದರೆ ಮುಂದಿನ ದಿನಮಾನದಲ್ಲಿ ಅದೆಲ್ಲವನ್ನ ತಿದ್ದಿಕೊಂಡು ಸರಿಯಾದಂತಹ ರೀತಿಯಲ್ಲಿ ಪರಿವರ್ತನೆ ಆಗತೀನಿ ಅಂತಕ್ಕಂತಹ ಆತ್ಮವಿಶ್ವಾಸ, ದೃಢವಾದಂತಹ ಸಂಕಲ್ಪ, ಯಾರು ತಪ್ಪನ್ನ ತಿದ್ದಿ ಹೇಳ್ತಾರೋ ಅವರಿಗೆ ಕೃತಜ್ಞತೆ, ಇವೆಲ್ಲವೂ ಕೂಡ ನಿಮ್ಮಲ್ಲಿ ಇರಬೇಕಾದಂತಹ ಗುಣಲಕ್ಷಣಗಳಾಗಿರುತ್ತೆ. ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಉದ್ಧಾರಕ್ಕೆ ಯಾವ ಕೊರತೆಯೂ ಕೂಡ ಇಲ್ಲದೆ ಇರುವಂಥದ್ದು. ಶಿವಾರಾಧನೆಯನ್ನು ಮಾಡಿ, ಶಿವ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗಿ. ತುಲಾರಾಶಿ, ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಅನರ್ಥದಿಂದ ಗಲಾಟೆ ಆಗತ್ತೆ. ಯಾರೋ ಏನೋ ಮಾತಾಡ್ತಾರೆ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದಲೆ ಜಗಳಕ್ಕೆ ಬಿದ್ಬಿಡೋದು, ಇದರಿಂದ ತಪ್ಪಾಗತ್ತೆ. ಯಾರು ಏನೇ ಮಾತಾಡಲಿ ಅದನ್ನು ಬಹಳ ವಿವೇಚನೆಯಿಂದ, ಸರಿತಪ್ಪುಗಳ ಒಂದು ವಿಚಾರದಿಂದ, ಸಾಧಕ ಬಾಧಕಗಳ ಒಂದು ಆಲೋಚನೆಯಿಂದ ಚಿಂತನೆ ನಡೆಸಿ ನಂತರದ ನಿರ್ಧಾರ ನಿಮ್ಮದಾಗಿರಬೇಕಾಗತ್ತೆ. ಅನಗತ್ಯವಾದಂತಹ ವೆಚ್ಚಗಳಿಗೆ ಕಡಿವಾಣವನ್ನು ಹಾಕದೇ ಇದ್ರೆ ದೊಡ್ಡ ಮಟ್ಟದ ಆರ್ಥಿಕ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ತುಂಬಾ ದೊಡ್ಡ ಗೊಂದಲವಾಗತ್ತೆ, ಸಮಸ್ಯೆ ಆಗತ್ತೆ ಎನ್ನುವಂಥದ್ದು. ಸಮಯಕ್ಕೆ ಯಾವುದೋ ಒಂದು ವಿಚಾರ ನಿಮ್ಮ ಪರವಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು. ಬೇರೆಯವರ ವಿಚಾರದಲ್ಲಿ ಪ್ರತಿಕ್ರಿಯೆಯನ್ನು ನೀಡಬೇಡಿ. ಬೇರೆಯವರ ವಿಷಯ ನಿಮಗೆ ಬೇಡ. ಆ ಬೇರೆಯವರ ವಿಷಯಕ್ಕೆ ತಲೆ ಹಾಕಿ ನಿಮಗಿರತಕ್ಕಂತಹ ಗೌರವದ ಕುಂದು ಜೊತೆಗೆ ಅವಮಾನ, ಇದನ್ನ ಎದುರಿಸಬೇಕಾದಂಥದ್ದು. ನಿಮ್ಮ ಕಾರ್ಯವನ್ನ ಪ್ರಶಂಸೆ ಮಾಡಬೇಕು ಅಂತಂದ್ರೆ ನಿಮ್ಮಷ್ಟಕ್ಕೆ ನೀವು ಕರ್ತವ್ಯ ನಿಷ್ಠರಾಗಬೇಕು ಅನ್ನುವಂಥದ್ದು. ಕೆಲಸಗಳು ಸಕಾಲದಲ್ಲಿ ಪೂರ್ಣ ಆಗೋದಿಲ್ಲ, ಇದರಿಂದ ಸಹಜ ಸ್ವಭಾವವಾಗಿ ಬೇಸರವಾಗ್ತಕ್ಕಂಥದ್ದು. ತಾಳ್ಮೆ ಬಹಳ ಮುಖ್ಯವಾಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ, ಇಡೀ ಕುಟುಂಬದಲ್ಲಿ ಎಲ್ಲರೂ ಕೂಡ ಭಾವನಾತ್ಮಕವಾಗಿ ವ್ಯವಹರಿಸಬಹುದು ಅನ್ನುವಂಥದ್ದಾಗುತ್ತೆ. ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ಯಾವಾಗ ನಮ್ಮ ಬಗ್ಗೆ ನಮಗೆ ಆತ್ಮವಿಶ್ವಾಸ ಇರುವುದಿಲ್ವೋ ಆಗ ನಾವು ಬೇರೆಯವರು ಯಾರನ್ನೂ ಕೂಡ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗುವುದಕ್ಕೆ, ಬೇರೆಯವರನ್ನ ನಮ್ಮ ಜೊತೆಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದಾಗತ್ತೆ. ವ್ಯಾಪಾರದ ವಿಸ್ತರಣೆಗೆ ಹೆಚ್ಚಿನ ಅವಕಾಶಗಳಾಗತ್ತೆ.
ಅದನ್ನು ಸಮಯ ನೋಡಿ ನೀವು ವಿಸ್ತರಿಸಿಕೊಳ್ಳಬಹುದು ಅನ್ನುವಂಥದ್ದು. ಪೂರ್ವ ನಿಯೋಜಿತವಾದಂತಹ ಕೆಲಸಗಳಲ್ಲಿ ತುಂಬ ಅನುಕೂಲವಾಗ್ತಕ್ಕಂತಹ ಯೋಗ ನಿಮಗೆ ಒದಗಿ ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಬಿರುಕುಂಟಾಗತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾಗಿ ಸಾಂಸಾರಿಕವಾಗಿ ಮಾತಾಡುವಾಗ, ನಡ್ಕೊಳ್ಳುವಾಗ ತುಂಬ ಆಲೋಚನೆಯನ್ನು ಮಾಡಿ ಬಹಳ ಶುದ್ಧವಾಗಿ ನಿಮ್ಮ ಮನಸ್ಸು ಹಾಗೆ ನಿಮ್ಮ ವ್ಯವಹಾರ, ನಡೆ ನುಡಿ ಎಲ್ಲವೂ ಕೂಡ ಇರಬೇಕಾದಂಥದ್ದು. ಕಾನೂನಿನ ವಿಚಾರದಲ್ಲಿ ಜಯ ಸಿಕ್ಕುವಂತಹ ಸಾಧನೆ ಅಥವಾ ಆ ಒಂದು ಪರಿಶ್ರಮ ನಿಮಗೆ ಕೈ ಹಿಡಿತಕ್ಕಂಥದ್ದಾಗತ್ತೆ. ಸೂರ್ಯನಾರಾಯಣನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ ದೇಹ ವಿಶ್ರಾಂತಿಯನ್ನು ಹೆಚ್ಚು ಬಯಸಬಹುದು. ಅಂದರೆ ದೈಹಿಕವಾಗಿ ತುಂಬ ಶ್ರಮ ಆಗಿರುತ್ತೆ ಅಂತ ಅರ್ಥ. ಅಧಿಕಾರಿಗಳ ಕೃಪೆಗೆ ಒಳಗಾಗ್ತೀರಿ. ಅಧಿಕಾರಿಗಳು ನಿಮಗೇನಾದರೂ ಒಂದಷ್ಟು ಸಹಾಯವನ್ನು, ಉತ್ತಮವಾದಂತಹ ಮಾರ್ಗದರ್ಶನವನ್ನು ಮಾಡಬಹುದು ಅಂತ ಅರ್ಥ. ನೀವು ಆಡ್ತಕ್ಕಂತಹ ಮಾತು ಬಹಳ ಮಿತವಾಗಿರಲಿ. ಅತಿಯಾದಂತಹ ಮಾತಿನಿಂದ ಸಮಸ್ಯೆಯನ್ನು ಮಾಡಿಕೊಳ್ತೀರಿ. ವೃತ್ತಿಯಲ್ಲಿ ಅಥವಾ ನೌಕರಿಯ ಸಂಬಂಧಪಟ್ಟಂತಹ ವಿಷಯದಲ್ಲಿ ಪೂರ್ಣವಾಗಿ ಗಮನವನ್ನು ಹರಿಸುವುದಿಲ್ಲ. ನಾಳೆ ಬೆಳಗಾದರೆ ಏನಾಗಬೇಕು ಅನ್ನುವಂತಹ ಆಲೋಚನೆ ಮನಸ್ಸಿಗೆ ಬರುವುದೇ ಇಲ್ಲ. ಹಾಗಾಗಿ ಕೆಲವು ತೊಂದರೆಗಳು ಆಗ್ತಕ್ಕಂಥದ್ದು. ಆಹಾರದಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಆದ್ರಿಂದ ಆಹಾರ, ಆರೋಗ್ಯ ಎರಡರ ಬಗ್ಗೆನೂ ಕೂಡ ಸರಿಯಾದಂತಹ ಗಮನ ಇರಬೇಕಾದಂಥದ್ದು. ಆಲಸ್ಯವನ್ನು ದೂರ ಮಾಡಿ. ಆಲಸ್ಯ ಮನುಷ್ಯನ ಸ್ವಭಾವ ಗುಣ, ಆದರೆ ಬದಲಾಯಿಸ್ತಕ್ಕಂತಹ ಶಕ್ತಿ ನಮಗೇ ಇರುತ್ತೆ, ಅದನ್ನು ಗಮನಿಸ್ಕೊಳ್ಬೇಕು. ಹಳೆಯ ಅನುಭವದಿಂದ ಪಾಠ ಕಲಿತೀರಿ. ಈಗಲೂ ಪಾಠ ಕಲೀಲಿಲ್ಲ ಅಂತಾದರೆ ನಿಮಗೆ ಆಗತಕ್ಕಂತಹ ತೊಂದರೆಗಳಿಗೆ ಯಾವ ಪರಿಹಾರವೂ ಇಲ್ಲ ಅಂತ ಹೇಳಬೇಕಾದಂಥದ್ದು. ಇಂದ್ರಾಕ್ಷಿ ಸ್ತೋತ್ರವನ್ನು ಪಠನೆ ಮಾಡಿ, ಶ್ರವಣ ಮಾಡಿ, ಶುಭವಾಗಿ. ಮಕರ ರಾಶಿ ದೈವಾನುಗ್ರಹಕ್ಕೆ ಪಾತ್ರರಾಗ್ತೀರಿ. ಭಗವಂತನ ಕೃಪೆ, ಭಗವಂತನ ಅನುಗ್ರಹ, ಭಗವಂತ ನಮ್ಮ ಭಾಗಕ್ಕೆ ಕಣ್ಣು ಬಿಟ್ಟ ಅಂತಕ್ಕಂತಹ ಅನುಭವ ನಿಮಗೆ ಆಗ್ತಕ್ಕಂಥದ್ದು. ಸಹೋದ್ಯೋಗಿಗಳು ನಿಮ್ಮ ಜೊತೆಯಲ್ಲಿ ಸಂತೋಷವಾಗಿರೋದಿಲ್ಲ, ನಿಮ್ಮನ್ನು ಕಂಡ್ರೆ ಅಷ್ಟಕ್ಕಷ್ಟೇ, ನೀವು ನಡ್ಕೊಳ್ತಕ್ಕಂತಹ ರೀತಿಯನ್ನು ಅವರು ಒಪ್ಕೊಳ್ಳೋದಿಲ್ಲ ಅನ್ನುವಂಥದ್ದಾಗತ್ತೆ. ದಾಂಪತ್ಯದಲ್ಲಿ ವೈಮನಸ್ಯಕ್ಕೆ ಕಾರಣವಾಗ್ತಕ್ಕಂಥದ್ದು. ಗಂಡ ಹೆಂಡತಿಯರ ಜಗಳ ತಾರಕಕ್ಕೇರುವಂತಹ ಸೂಚನೆಗಳು ಇರುವಂಥದ್ದು. ಆದರೆ ಕಾಲಕ್ರಮೇಣ ಒಳ್ಳೆಯ ಮಾತಿನಿಂದ ಅದು ಉಪಶಮನವಾಗಬಹುದು. ಆದರೆ ನೀವು ಆ ಮಾತುಗಳನ್ನು ಆಡಬೇಕಾದಂಥದ್ದಿರುತ್ತೆ. ಸರ್ಕಾರಿ ಕೆಲಸಗಳು ಕಾರಣಾಂತರಗಳಿಂದ ವಿಳಂಬ ಆಗೋದಕ್ಕೆ ಕಾರಣಗಳು ಮತ್ತೇನು ಬೇರೆ ಹೇಳಬೇಕಾದಂಥದ್ದಿರುವುದಿಲ್ಲ. ಇಲ್ಲಿ ಆಶ್ಚರ್ಯವಾದಂಥದ್ದಾಗಲಿ ಹೊಸದಾದಂತಾಗಲಿ ಯಾವ ವಿಚಾರಗಳು ಕೂಡ ಇಲ್ಲದೆ ಇರತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಫಲಿತಾಂಶ ಸಿಕ್ಕುವಂತಹ ದಿವಸ. ತಂದೆಯ ಆರೋಗ್ಯದ ಬಗ್ಗೆ ಗಮನ ಇರಲಿ, ಅದು ನಿಮಗೆ ಆತಂಕಕಾರಿಯಾಗತಕ್ಕಂಥದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕುಂಭರಾಶಿ ನಿಮ್ಮ ವಿರೋಧಿಗಳಿಗೆ, ನಿಮ್ಮ ಶತ್ರುಗಳಿಗೆ ನಿಮ್ಮ ಶಕ್ತಿ ಸಾಮರ್ಥ್ಯದ ಅರಿವಾಗ್ತಕ್ಕಂಥದ್ದು. ಈ ಮನುಷ್ಯನ ಸವಾಸ ಬೇಡಪ್ಪ, ಅವನಿಗೆ ಎಲ್ಲವೂ ಕೂಡ ಗೊತ್ತಿದೆ, ಎಲ್ಲವೂ ಅವನಿಗೆ ಇದೆ, ಬೇರೆಯವರ ಸಹಾಯ ಸಹಕಾರ ಪರಿಪೂರ್ಣವಾಗಿದೆ ಅಂತಕ್ಕಂಥದ್ದು ನಿಮ್ಮ ವಿರೋಧಿಗಳಿಗೆ ಗೊತ್ತಾಗ್ತಕ್ಕಂಥದ್ದಾಗುತ್ತೆ. ಬೇರೆಯವರ ಕೆಟ್ಟ ದೃಷ್ಟಿ ನಿಮ್ಮ ವ್ಯವಹಾರದಲ್ಲಿ, ನಿಮ್ಮ ಮನೆಯ ಮೇಲೆ ಎಲ್ಲೂ ಕೂಡ ಬೀಳದೇ ಇರುವ ಹಾಗೆ ನೀವು ಗಮನಿಸ್ಕೊಳ್ಬೇಕು. ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗ್ತಕ್ಕಂತಹ ಒಂದು ಸಂದರ್ಭ ನಿಧಾನವಾಗಿ ನಿಮಗೆ ಗೊತ್ತಿಲ್ಲದೆ ನೀವು ಪರಿವರ್ತನೆಯನ್ನು ಹೊಂದ್ತಾ ಹೋಗ್ತೀರಿ ಅಂತಕ್ಕಂಥದ್ದು. ನಿಮ್ಮ ಅಪೂರ್ಣವಾದಂತಹ ಕೆಲಸಗಳನ್ನು ಪೂರ್ತಿ ಮಾಡೋದರಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಯಾವ ಕೆಲಸ ನಿಂತು ಹೋಗಿರುತ್ತೆ ಅಥವಾ ಅರ್ಧದಲ್ಲಿ ಬಿಟ್ಟಿರ್ತೀರಿ, ಇವೆಲ್ಲವೂ ಕೂಡ ಪುನಃ ಕೈ ಹಿಡಿತಕ್ಕಂಥದ್ದಾಗತ್ತೆ. ವ್ಯಾಪಾರ ವ್ಯವಹಾರದ ಸಮಸ್ಯೆಗಳು ಬಗೆಹರಿತಕ್ಕಂಥದ್ದು, ಜೊತೆಗೆ ಅದಕ್ಕೆ ಪರಿಹಾರ ಶಾಶ್ವತವಾಗಿ ಸಿಗ್ತಕ್ಕಂಥದ್ದಾಗಬಹುದು. ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದಂತಹ ದಿವಸ. ಎಲ್ಲ ದೃಷ್ಟಿಯಿಂದ ಗಮನಿಸಿದಾಗ ಗಣಪತಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಹಣ ಹೂಡಿಕೆಯನ್ನು ಮಾಡೋದ್ರಿಂದ ನಿಮಗೆ ಲಾಭ ಇದೆ. ಹಾಗಂತ ಇದು ಪ್ರಚೋದನೆಯ ಮಾತಲ್ಲ. ನೀವು ಹಣ ಹೂಡಿಕೆಯನ್ನು ಮಾಡಬೇಕು ಅಂತಕ್ಕಂತಹ ಆಲೋಚನೆಗಳಿದ್ದರೆ ಈ ದಿವಸ ಅದಕ್ಕೆ ಪ್ರಯತ್ನವನ್ನು ಮಾಡಿ, ನಿಮಗೆ ಲಾಭ ಇರತಕ್ಕಂತಹದ್ದು. ಆರ್ಥಿಕವಾಗಿ ಅನುಕೂಲವನ್ನು ಕಾಣ್ತಕ್ಕಂತಹ ದಿವಸ. ಇಂದಿನ ಪರಿಸರ ನಿಮಗೆ ಧನಾತ್ಮಕವಾಗಿರುತ್ತೆ. ಎಲ್ಲ ವಾತಾವರಣವೂ ಕೂಡ ಏನನ್ನ ಮಾಡಲಿಕ್ಕೂ ಕೂಡ ಸಹಕಾರಿ ಅನ್ನುವಂತಹ ಅನುಭವವಾಗುತ್ತೆ. ಕುಟುಂಬದವರ ಸಹಾಯ ಸಹಕಾರ ಪರಿಪೂರ್ಣವಾಗಿ ನಿಮಗೆ ಎಲ್ಲ ಕೆಲಸಗಳಿಗೂ ಕೂಡ ಸಿಕ್ಕುವಂಥದ್ದಾಗತ್ತೆ. ಹೆಚ್ಚು ಖರ್ಚಾಗಬಹುದು. ಆ ಖರ್ಚಿಗೆ ಆಲೋಚನೆಯನ್ನ ಮಾಡದಲೇ ಕೆಲಸದ ಬಗ್ಗೆ ಚಿಂತನೆಯನ್ನು ನಡೆಸಿದರೆ ನಿಮ್ಮ ಕೆಲಸಗಳು ಸರಾಗವಾಗಿ ಆದೀತು ಅಂತಕ್ಕಂಥದ್ದು. ಎಲ್ಲವನ್ನ ಗಮನಿಸಿದಾಗ ವಿಶೇಷವಾಗಿ ಐಶ್ವರ್ಯ ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ.